ನಗರದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಬಾಯ್ಸ್ ವತಿಯಿಂದ ಅದ್ದೂರಿಯಾಗಿ ನಡೆದ ಅಬುಬಕ್ಕರ್ ದರ್ಗಾಕ್ಕೆ ಗಲೀಪ್ ಅರ್ಪಿಸುವ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಬಾಯ್ಸ್ ವತಿಯಿಂದ ನಾಲ್ಕನೇ ದಿನದ ಅಬುಬಕ್ಕರ್ ದರ್ಗಾ ಉರುಸು ಅಂಗವಾಗಿ ಗಲೀಪ್ ಅರ್ಪಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಬೃಹತ್ ಉದ್ಯಮೆದಾರ ತೌಫಿಕ್ ಪಾರತ್ನಳ್ಳಿ ಹಾಗೂ ಸಲ್ಮಾನ್ ಪಾರತ್ನಳ್ಳಿ, ನಗರದ ಪ್ರಮುಖರಾದ ಸೂರಜ್ ಕೋಟ್ರಾನಿ, ಯಾಸಿನ್ ಸಬ್ಸಾಗರ್ ಸೇರಿದಂತೆ ಮುಸ್ಲಿಂ ಸಮಾಜದ ಪ್ರಮುಖರು ಮೆರವಣಿಗೆಗೆ ಚಾಲನೆ ನೀಡಿದರು. ಗಲೀಪ್ ಮೆರವಣಿಗೆಯು ಡಿಜೆ ಸೌಂಡ್ ಮೂಲಕ ಟಿಪ್ಪು ಸುಲ್ತಾನ್ ವೃತ್ತದಿಂದ ಪ್ರಾರಂಭವಾಗಿ ಪೋಸ್ಟ್ ಚೌಕ್, ಅಶೋಕ್ ವೃತ್ತ ಸೇರಿದಂತೆ ನಗರದ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ದೇಸಾಯಿ ವೃತ್ತದಲ್ಲಿ ಸಮಾರೋಪಗೊಂಡಿತು. ಇನ್ನು ಇದೇ ಸಂದರ್ಭದಲ್ಲಿ ಡಿಜೆ ಸೌಂಡ್ಗೆ ಯುವಕರು ಕುಣಿದು ಕುಪ್ಪಳಿಸಿದರು. ಮೆರವಣಿಗೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಜಮಖಂಡಿ ಪೊಲೀಸರಿಂದ ಬಂದೋಬಸ್ತ್ ಕೂಡ ನೀಡಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಬೃಹತ್ ಉದ್ಯಮಿದಾರ ಸಲ್ಮಾನ್ ಪಾರತ್ನಳ್ಳಿ ಮಾತನಾಡಿ, ಡಿಜೆ ಮೆರವಣಿಗೆಯಲ್ಲಿ ಎಲ್ಲರೂ ಶಾಂತಿಯುತವಾಗಿ ನಡೆಸಿ, ನಿಮ್ಮ ಜೊತೆಗೆ ನಮ್ಮ ಪಾರತ್ನಳ್ಳಿ ಪರಿವಾರದ ಕುಟುಂಬ ನಿಮ್ಮ ಜೊತೆಗೆ ಯಾವತ್ತೂ ಇರುತ್ತದೆ ಎಂದರು. ತದನಂತರ ತೌಫಿಕ್ ಪಾರತ್ನಳ್ಳಿ ಮಾತನಾಡಿ, ಅಬುಬಕ್ಕರ್ ದರ್ಗಾವು ಯಾವುದೇ ಜಾತಿ, ಧರ್ಮ, ಭೇದ ಭಾವ ಇಲ್ಲದೆ ಎಲ್ಲ ಸಮಾಜದ ಬಾಂಧವರು ಒಂದೇ ಎಂದು ನಡೆದುಕೊಂಡು ಬಂದ ದರ್ಗಾ. ಕರ್ನಾಟಕದಲ್ಲಿ ಜಮಖಂಡಿ ಅಬುಬಕ್ಕರ್ ದರ್ಗಾ ಕೂಡ ಒಂದು ದೊಡ್ಡ ದರ್ಗಾ ಆಗಿದೆ. ಆದ್ದರಿಂದ ಎಲ್ಲ ಯುವಕರು ಮೆರವಣಿಗೆಯನ್ನು ಶಾಂತಿಯುತವಾಗಿ ನಡೆಸಿ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜದ ಬಾಂಧವರು ಹಾಗೂ ನಗರದ ಪ್ರಮುಖರು ಉಪಸ್ಥಿತಿದ್ದರು.
जो भी इकट्ठा हुए हैं, मैं इनसे गुजारिश करता हूँ, जैसे कि हमारे जैसे साहब ने कहा वैसे हम शांत रीति से ये जो है जाएंगे। और एक बात मेरे भाइयों, अब्बा यहाँ नहीं आए, वो थोड़ा गुलबर्गा में थे इसलिए नहीं आ पाए। मेरे भाइयों, वो नहीं है तो क्या हुआ, उनकी दुआएं आपके साथ है और हमेशा साथ रहेंगे और आप लोगों की दुआएं इंशाअल्लाह हमारे पूरे खानदान के साथ रहेंगे, यही दुआ करता हूँ मैं। और यही गुजारिश है और हम सब एक साथ हैं और हमेशा एक साथ रहेंगे और यही हमारा जोश है, जुनून है, सब कुछ है। हमारी एकता ही हमारी ताकत है मेरे भाइयों। इतना ध्यान में रखते हुए हमारी इज्जत आबरू सबके हिसाब से हम ये रैली करेंगे और हम हमेशा क्या है, हम एक साथ रहेंगे और एक साथ जिएंगे, एक साथ मरेंगे। इतना कह के मैं मेरी बात खत्म करता हूँ।
ಇವತ್ತ ಈ ಡಿಜೆ ಕಾರ್ಯಕ್ರಮದ ಉದ್ಘಾಟನೆ ಸಮಾರಂಭದಲ್ಲಿ ನನಗೆ ತಾವೆಲ್ಲರೂ ಕರೆಸಿರಿ, ತಮ್ಮೆಲ್ಲರಿಗೂ ತುಂಬಾ ಧನ್ಯವಾದ ಹಾಗೂ ಅಸ್ಸಲಾಂ ಅಲೈಕುಂ. ಸರ, ಇವತ್ತ ಬಬ್ಬೂರಾಯನ ಗುಡಿ ಅಂತೇಳಿ ಎಲ್ಲ ಹಿಂದೂ ಮಂದಿಯನ್ನು ನೋಡ್ಕೋತಾರ, ಮುಸ್ಲಿಂ ಸಮಾಜದವ್ರು ಅಬೂಬಕರ್ ದರ್ಗಾ ಅಂತೇಳಿ ನೋಡ್ಕೋತಾರ. ಇವತ್ತ ಒಂದು ಖುಷಿ ಅಂದ್ರೆ ಏನಪ್ಪಾ, ಒಂದ್ ಹಬ್ಬ ಇದ್ದಂಗ ಜಮಖಂಡಿಲಿ 4-5 ದಿವಸ ಇಂಥದೊಂದು ದೊಡ್ಡ ಕಾರ್ಯಕ್ರಮ ನಡೀತೈತಿ. ಎಲ್ಲಾ ಕಡೆ ಎಲ್ಲಾ ಜನ ಸೇರ್ತಾರ, ಸೇರಿ ಬಾಬಾಗ್ ನಡ್ಕೋತಾರ. ಟಿಪ್ಪು ಸುಲ್ತಾನ್ ಸರ್ಕಲ್ ದಿಂದ ಒಂದು ದೊಡ್ಡ ಜಿಜಿಯನ್ನು ಸೂರಜ್ ಕುದುರಾನಿ ಅವ್ರ ನೇತೃತ್ವದಲ್ಲಿ, ಒಂದು ದೊಡ್ಡ ಕಮಿಟಿ ನೇತೃತ್ವದಲ್ಲಿ, ಮತ್ತೆ ಯಾವುದೂ ಭೇದ ಭಾವ ಇಲ್ಲದನ್ನ ಎಲ್ಲಾ ಸಮಾಜದವ್ರು ಕೂಡಿ ಇದನ್ನ ಒಂದು ಆಚರಣೆ ಮಾಡಿ.